ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಭಾನುವಾರದ ವಿಡಿಯೋ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಮನೇಲಿ ಏನೇನು ಪ್ರಾಣಿಗಳಿದ್ದಾವೆ ಗೊತ್ತಾ? ಒಂದು 4 ಗೋಲ್ಡನ್ ಕಲರ್ ಬೆಕ್ಕುಗಳಿದ್ದಾವೆ, ಒಂದು ಬ್ಲ್ಯಾಕ್ ಇದೆ, ಕುರಿಗಳಿದ್ದಾವೆ, ಕೋಳಿಗಳಿದ್ದಾವೆ, ಹಸು ಇದೆ, ಒಂದು ಪುಟ್ಟ ಕರು ಇದೆ. ಮೊನ್ನೆ ಮೊನ್ನೆನೇ ಅದು ಒಂದು 20 ಡೇಸ್ ಆಯಿತು ಕರು ಹಾಕಿ. ಫಸ್ಟು ಒಂದು 4-5 ಕೋಳಿ ತೊಗೊಂಬಂದಿದ್ವಿ. ಅದರಿಂದ ಮೊಟ್ಟೆ ಮಾಡಿಕೊಂಡು ಒಂದು ಇವಾಗ ಒಂದು 20 ಇದ್ದಾವೆ. ಬಟ್ ಇದಕ್ಕಿಂತ ಮುಂಚೆನೂ ನಾವು ತುಂಬ ಕೋಳಿಗಳು ಸಾಕಿದ್ದೀವಿ. ಅಂದರೆ ಅವೆಲ್ಲ ಏನಾಗ್ತಿದ್ದಿದೆ ಅಂದರೆ, ತೋಟದಲ್ಲಿ ಮುಂಗ್ಸಿ ಕಾಟ ಮತ್ತು ನಾಯಿಗಳ ಕಾಟ ಜಾಸ್ತಿ ಇರೋದ್ರಿಂದ ಅವು ಎಲ್ಲ ತಿನ್ಕೊಂಡು ತಿನ್ಕೊಂಡು ಈಗ ಸತ್ತೋಗಿದ್ದಾವೆ. ಮತ್ತು ಮಧ್ಯ ಒಂದು ಸಲ ಬೇಸಿಗೆಯಲ್ಲಿ ಇದು ಸಿಡುಬು ರೋಗ ಅಂತ ಹೇಳಿ ಕೋಳಿಗೆ ಬರ್ತಿದ್ದು, ಹಂಗಿಂದನೂ ತುಂಬ ಸತ್ತೋಗ್ಬಿಟ್ಟು ನಮ್ಗೆ ಅದೊಂದು ಬೇಜಾರು. ಕೋಳಿ ಸಾಕೋಕೆ ಏನಿಲ್ಲ ಅಂದರೆ ಸಖತ್ ಬೇಜಾರು. ಈ ಥರ ಆಗಿ ತುಂಬ ಒಂದು 50 ಕೋಳಿ ಏನೋ ಸತ್ತಿದ್ದಾವೆ. ತುಂಬ ಬೇಜಾರಾಗಿದೆ. ಕೋಳಿಗಳು ಈಚೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಸುತ್ತಲೂ ನಾವು ಚಿಕನ್ ಮೆಶ್ಶು ಮತ್ತು ದೊಡ್ಡದು ಜಾಲರಿ ಬರುತ್ತಲ್ಲ, ಅದ್ರದ್ದು ಜಾಲರಿ ಹಾಕ್ಕೊಂಡು ಚಿಕನ್ ಮೆಶ್ ಹಾಕ್ಕೊಂಡು ಮಾಡ್ಕೊಂಡಿದ್ದೀವಿ. ಬಟ್ ಯಾವಾಗಲೂ ನಾವೇನಾದರೂ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರೆ ಮಾತ್ರ ಇಲ್ಲಿ ನಾವು ಈಚೆ ಎಲ್ಲ ಬಿಟ್ಕೊತೀವಿ, ಇಲ್ಲ ಅಂದರೆ ಇದ್ರಲ್ಲಿ ಹಾಕಿ ಕೂಡಾಕ್ತೀವಿ.
ಕುರಿಗಳು.
ಬಟ್ ಕೂಡಾಕಬೇಕು ಅಂತ ಮಾಡಿದ್ವಿ, ಇನ್ನೂ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀವಿ. ಇದಕ್ಕೇನು ಗೇಟು ಏನೂ ಮಾಡ್ಕೊಂಡಿಲ್ಲ. ಗೇಟ್ ಮಾಡಿಕೊಂಡಾಗ ನಮಗೆ ಈಸಿ ಆಗುತ್ತೆ. ನಾವು ಜಾಸ್ತಿ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡುವಾಗ ಮಾತ್ರ ಈಚೆ ಬಿಟ್ಕೊಳೋ ಥರ ಮಾಡ್ಕೊತೀವಿ. ಈ ಒಂದು 4-5 ನಮ್ಮವು ಕುರಿಮರಿ ಇದ್ದಾವೆ ನೋಡಿ. ಒಂದು ಬನ್ನೂರು ಕುರಿ ಇದೆ. ಇದು ಚಿಕ್ಕದು ನೋಡಿ, ಗುಜರಾತ್ ಇಂದ ತಂದಿರೋದು. ಅಂದರೆ ಇಲ್ಲೇ ರೋಡಲ್ಲಿ ಯಾರೋ ಮಾರ್ಕೊಂಡು ಹೋಗ್ತಿರೋರ ಹತ್ರ ತೊಗೊಂಡಿರೋದು. ಗುಜರಾತದ್ದು ಎರಡಿದ್ದು ಅವು, ಒಂದು ಸತ್ತೋಗ್ಬಿಡ್ತು. ಅದು ಯಾಕೋ ಮೇವು ತಿಂತಾ ಇರಲಿಲ್ಲ, ಹಂಗಾಗಿ ಅದು ಏನು ಅಂತ ಗೊತ್ತಾಗಲಿಲ್ಲ ನಮಗೆ. ಕಾಯಿಲೆ ಎಲ್ಲ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಬಟ್ ಆದ್ರೂ ಅದು ಸತ್ತೋಗ್ಬಿಡ್ತು. ಇದು ಸೀಮೆ ಹಸು. ಇದು ಮೊನ್ನೆ ಒಂದು 20 ಡೇಸ್ ಆಯಿತು ಇದು ಕರು ಹಾಕ್ತು. ಇದ್ರದ್ದು ಗಿಣ್ಣದಾಲ್ದೆಲ್ಲ ತೋರಿಸಿದ್ದೀನಿ ನೋಡಿ ನಾನು ವಿಡಿಯೋದಲ್ಲಿ, ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಗಿಣ್ಣು ಮಾಡಿದ್ವಿ. ನಮಗೆ ಹುರಿದ ಗಿಣ್ಣ ಅಂದರೆ ಇಷ್ಟ. ಕೆಲವೊಬ್ಬರು ಕೇಕ್ ಟೈಪು ಮಾಡ್ತಾರೆ, ಗೀ ಬಾಲ್ ಅಂತ ಫಸ್ಟ್ ಡೇ ಸಿಗುತ್ತಲ್ಲ, ಆ ಗೀ ಬಾಲಲ್ಲಿ ಅವರು ಕೇಕ್ ಟೈಪ್ ಮಾಡ್ಕೊತಾರೆ. ಉಯ್ಯಾಲ್ ಸ್ವಲ್ಪ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಇಷ್ಟೇ ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದಿರುತ್ತೆ. ಬಟ್ ನಮಗದು ಗೊತ್ತಿಲ್ಲ, ನಾವು ಹುರಿದ ಗಿಣ್ಣನೇ ಮಾಡೋದು.
ಶಾರ್ಟ್ ವೀಡಿಯೋದಲ್ಲಿ ಇದೆ ನೋಡಿ, ಹೇಗೆ ಮಾಡಿದ್ದೀನಿ ಅಂತ ಹೇಳಿ ತೋರಿಸಿದ್ದೀನಿ. ನಾವು ಬೆಳಗ್ಗೆ ಒಂದು 7:30 ಸುಮಾರಂಗೆ ಹಾಲು ಕರ್ಕೊತೀವಿ. ಮತ್ತು ನಾವು ಹೇಗೆ ರೂಢಿ ಮಾಡ್ತೀವಿ ಹಾಗೆ ಬೆಳಗ್ಗೆ ಒಂದು 7:30ಗೆ ಕರ್ಕೊತೀವಿ ನಾವು. ಮತ್ತು ಸಂಜೆ ಒಂದು 7 ಗಂಟೆಗೆ ಕರ್ಕೊತೀವಿ. ನಾವು ಹೇಗೆ ರೂಢಿ ಮಾಡ್ತೇವೋ ಆ ಟೈಮಿಗೆ ಹಾಲು ಕೊಡ್ತವೆ. ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಕೊಡ್ತವೆ, ಕೊಡೋಲ್ಲ ಅಂತಲ್ಲ, ಸ್ವಲ್ಪ ಕಮ್ಮಿ ಕೊಡ್ತವೆ. ನಾವು ಇದಕ್ಕೆ ಬೂಸ ಮತ್ತು ಹಿಂಡಿ ಹಾಕ್ತೀವಿ. ನೆನೆ ಹಾಕ್ಬಿಟ್ಟು ಮಾರ್ನಿಂಗ್ ಚಿಕ್ಕದು ತಂದಿದ್ದೀವಿ, ಹಂಗಾಗಿ ಮಾರ್ನಿಂಗ್ ನೆನೆ ಹಾಕ್ಬಿಟ್ಟು ಒಂದು 6 ಗಂಟೆಗೆ 7 ಗಂಟೆ ಅಷ್ಟೊತ್ತಿಗೆ ಅದು ಕರಗಿರುತ್ತೆ, ಅದನ್ನು ಕೊಡ್ತೀವಿ ಅದು ಫೀಡಿಂಗಿಗೆ. ಹಂಗಾದರೆ ಸ್ವಲ್ಪ ಹಾಲುದು ಡಿಗ್ರಿ ಬರುತ್ತೆ ಅಂತ ನಾವು, ಏಕೆಂದರೆ ಮನೆಗೆ 1 ಲೀಟ್ರ್ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಡೈರಿಗೆ ಹಾಕ್ತೀವಿ. ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ, ಅಷ್ಟೊಂದು ನಾವು ಇದು ಮಾಡೋಕ್ಕಾಗಲ್ಲ. ಹಂಗಾಗಿ ಮಿಕ್ಕಿದ್ದೆಲ್ಲ ಡೈರಿಗೆ ಹಾಕೋದ್ರಿಂದ ಅಲ್ಲಿ ಡಿಗ್ರಿ ಕೇಳ್ತಾರೆ ಇಷ್ಟು ಬರಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಸ್ವಲ್ಪ ಹಿಂಡಿ ಬೂಸ ಎಲ್ಲ ಹಾಕಲೇಬೇಕು, ಸೀಮೆ ಹಸ ಅಲ್ವಾ. ಹಂಗಾಗಿ ಸೀಮೆ ಹಸುಗಳೆಲ್ಲ ಮೇಂಟೈನ್ ಮಾಡೋದು ಕಷ್ಟ. ಅವಕ್ಕೆ ಸ್ವಲ್ಪ ನೆರಳಲ್ಲಿರಬೇಕು, ಜಾಸ್ತಿ ಬಿಸಿಲಾದರೆ ಆಗಲ್ಲ. ಆಮೇಲೆ ಎನಿ ಟೈಮ್ ಅವಕ್ಕೆ ಜೋಳ ಬೇಕು, ಅಂದರೆ ಜೋಳದ ಹುಲ್ಲು ಬೇಕು. ಹಂಗಾಗಿ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅದಕ್ಕೆ. ಮತ್ತು ನೀಟಾಗಿರಬೇಕು, ಕ್ಲೀನಾಗಿರಬೇಕು ಯಾವಾಗಲೂ ಅವು. ವಾರಕ್ಕೆ ಒಂದು 2-3 ಸಲ ಮೈ ತೊಳಿತಾ ಇರಬೇಕು. ಸ್ವಲ್ಪ ರಿಸ್ಕು. ನಾಟಿ ಹಸು ಅಲ್ಲ, ಹೆಂಗಿದ್ರೂ ನಡೆಯುತ್ತೆ ಅವಕ್ಕೆ. ನಾರ್ಮಲಾಗಿ ಮೇಂಟೈನ್ ಮಾಡ್ಬೋದು. ಅಂದರೆ ಏನು ಸ್ನಾನ ಮಾಡಿಸ್ಬೇಕು ಅಂತ ಏನಿಲ್ಲ. ತಿಂಗ್ಳಿಗೆ ಒಂದು ಸಲನೋ, 2 ತಿಂಗಳಿಗೋ, 3 ತಿಂಗಳಿಗೋ ಒಂದು ಸಲ ಸ್ನಾನ ಮಾಡಿಸ್ಬೋದು. ಈಗ ಆವಾಗ ಸೀಮೆ ಹಸು ಥರ ಪದೇ ಪದೇ ಒಂದು ವಾರಕ್ಕೆ 3-4 ಸಲ ಮಾಡಿಸ್ಬೇಕು ಅನ್ನೋದೇನಿಲ್ಲ. ನಾನು ಹಾಲು ಕರಿತಾ ಇದ್ದೆ, ನನ್ನ ಸುತ್ತುಗಳು ಕೋಳಿಗಳು, ಕೋಳಿ ಮರಿಗಳೆಲ್ಲ ಓಡಾಡ್ತಾ ಇದ್ವು. ಹಳ್ಳಿ ಜೀವನ ಚೆನ್ನಾಗಿರುತ್ತೆ. ಅಂದರೆ ಒಳ್ಳೆಯ ಗಾಳಿ, ಒಳ್ಳೆಯ ವಾತಾವರಣ, ಪ್ರಕೃತಿ ಮಧ್ಯೆ ಇರೋನೇ ಹಳ್ಳಿ ಜೀವನ ನಡೆಸೋನೇ ಪುಣ್ಯವಂತ ಅಂತ ಹೇಳ್ಬೋದು ಈಗಿನ ಕಾಲದಲ್ಲಿ. ಈ ಕರೋನಾದಲ್ಲಿ ಜನರಿಗೆಲ್ಲ ಪಾಠ ಕಲಿಸ್ತು ಈ ಕರೋನಾ. ಪ್ರಕೃತಿಲಿ ಹೇಗಿರಬೇಕು, ಪ್ರಕೃತಿ ಮಧ್ಯೆ ಪ್ರಕೃತಿನ ಹೇಗೆ ಬೆಳೆಸಬೇಕು, ಪ್ರಕೃತಿನ ಹಾಳು ಮಾಡಬಾರ್ದು ಅನ್ನೋದು ಚೆನ್ನಾಗಿ ತೋರಿಸ್ತ ದೇವರು. ನಮ್ಮ ಪಾಪು ಎದ್ಲು ಅಂತ ಹೇಳ್ಬಿಟ್ಟು ನಾನು ಹೋದೆ. ನನ್ನ ತಮ್ಮ ಬಂದು ಹಾಲು ಕರೀತಿದ್ದಾನೆ. ಕರೋನಾ ಟೈಮಲ್ಲಿ ಎಲ್ಲರೂ ಹಳ್ಳಿಗೆ ಬಂದರು ಬಿಡಿ, ಸಿಟೀಲಿ ಇರೋರು ಎಲ್ಲರೂ ಹಳ್ಳಿಗೆ ಬಂದರು. ಕರೋನಾ ಟೈಮಲ್ಲಿ ಜನಗಳೆಲ್ಲ ಹಳ್ಳಿಗೆ ಬಂದು ಅಡಿಕೆ ಸಸಿ, ತೆಂಗಿನ ಸಸಿ ಈ ಥರ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಹಂಗಾಗಿ ಆ ವರ್ಷ ಚೆನ್ನಾಗಿ ಮಳೆ ಬಂತು ನೋಡಿ, ಸಖತ್ ಮಳೆ ಬಂತು. ಪ್ರಕೃತಿಗೆ ನಾವು ಏನು ಕೊಡ್ತೀವಿ ಅದು ರಿಟರ್ನ್ ನಮಗೆ ಕೊಡುತ್ತೆ ಅನ್ನೋದಕ್ಕೆ ಅದು ಕರೋನಾ ಟೈಮೇ ಉದಾಹರಣೆ.
ಹಸು ಒಂದು ಬೆಳಗ್ಗೆ ಒಂದು 5 ಲೀಟ್ರು, ಸಂಜೆ ಒಂದು 5 ಲೀಟ್ರು ಕೊಡುತ್ತೆ. ಸೀಮೆ ಹಸಿಗೆಲ್ಲ ಡೈರೆಕ್ಟಾಗಿ ಕೂಡ್ಸೋಕೆ ಬಿಡಲ್ಲ, ಸಪ್ರೇಟಾಗಿ ಅವಕ್ಕೆ ಇಡ್ತಾರೆ. ನಾವು ಇದಕ್ಕೊಂದು ಮಾರ್ನಿಂಗ್ ಒಂದು 1 ಲೀಟ್ರು, ಸಂಜೆ ಒಂದು 1 ಲೀಟ್ರು ಕುಡಿಸ್ತೀವಿ. ಹಸುಗೆ ಮೇವು ಬೇಕು ಅಂತ ಹೇಳ್ಬಿಟ್ಟು ಟ್ಯಾಕ್ಟ್ರಲ್ಲಿ ಉಕ್ಕೆ ಹೊಡಿಸ್ತಾ ಇದ್ದೀವಿ. ಮೇವು ಒಂದು ಟ್ರಿಪ್ ಬಂದೈತೆ, ಇನ್ನು ಇನ್ನೊಂದು ಟ್ರಿಪ್ಪಿಗೆ ಬೇಕು ಅಂತ ಹೇಳ್ಬಿಟ್ಟು ಉಕ್ಕೆ ಹೊಡಿಸ್ತಾ ಇದ್ದೀವಿ.
ಮ್ಯಾಟ್ ಹಾಕಿರೋದೇನು ಜಾರಬಾರ್ದು ಅಂತನಾ? ಚೂರು ಜಾರಲ್ವ ಇದು?
ತೆಂಗಿನ ಸೊಸಿಗಳು ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಮೇಲೆ ಈ ನಂಬರ್ಗೆ ನೋಟ್ ಮಾಡ್ಕೊಳ್ಳಿ. ಇದು ತುಂಬ ಒಳ್ಳೆ ತಳಿ, ಉತ್ತಮವಾಗಿದೆ ಅಂತ ಹೇಳ್ಬೋದು ತಳಿ. 170ರಿಂದ 190ರವರೆಗೂ ಬರುತ್ತೆ ಕೆಜಿ. 1000 ತೆಂಗಿನಕಾಯಿಗೆ 170ರಿಂದ 190 ಕೆಜಿ ಕೊಬ್ಬರಿ ತೂಕ ಬರುತ್ತೆ. ಎಲ್ಲರೂ ಹೀಗೆ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.